ನಮಸ್ಕಾರ ಎಲ್ರಿಗೂ. ಸ್ಟಾರ್ಟಿಂಗ್ ನಾವು ಬ್ಲೌಸ್ ಹೊಲಿಬೇಕಾದ್ರೆ ತುಂಬಾ ಕಚಿಪಿಚಿ ಅನ್ನಂಗೆ ಕಲಿಯೋರು ಹೊಲಿತಿರ್ತಾರೆ. ಆದರೆ ನಮ್ಮ ಕ್ಲಾಸಲ್ಲಿ ಆ ಥರ ಇರೋದಿಲ್ಲ. ಅವರು ಫಸ್ಟ್ ಟೈಮ್ ಬ್ಲೌಸ್ ಹೊಲ್ದಿದಾರಂದ್ರೂ ಅಷ್ಟು ನೀಟಾಗಿ ಬರುತ್ತೆ. ಅಷ್ಟು ನೀಟಾಗಿ ಬರಬೇಕು ಅಂದರೆ ನಾವು ಬೇಸಿಕ್ಕು ಒಂದಷ್ಟು ಸ್ಟಿಚ್ಗಳನ್ನು ಫಾಲೋ ಮಾಡಬೇಕು, ಅದನ್ನು ಟ್ರೈನಿಂಗ್ ತೊಗೊಳ್ಳೇಬೇಕು, ಪ್ರಾಕ್ಟೀಸ್ ಮಾಡಬೇಕು. ಅದು ಯಾವ ಥರ ಎಲ್ಲ ಸ್ಟಿಚ್ ಇದ್ದಾವೆ. ಈಗ ಒಂದು ಬ್ಲೌಸಿಗೆ ನೋಡಿ, ರೌಂಡ್ ಇರುತ್ತೆ, ಸ್ಲೀವ್ ಅಟ್ಯಾಚ್ ಮಾಡೋದಿರುತ್ತೆ, ಸ್ಕ್ವಯರ್ ಇರುತ್ತೆ, ಸ್ಟ್ರೈಟ್ ಲೈನ್ ಇರುತ್ತೆ, ಎಲ್ಲ ಥರದ್ದು ಸ್ಟಿಚ್ಚು, ಈಗೇನೋ ಡಾಟ್ಸು ಇವೆಲ್ಲ ಬರ್ತವೆ. ಈ ಥರದ್ದೆಲ್ಲ ನಾವು ಸ್ಟಾರ್ಟಿಂಗಲ್ಲಿ ಹೋಗಿದ ತಕ್ಷಣ ಬ್ಲೌಸಲ್ಲೇ ನಾವು ಹೊಲಿತೀವಿ ಅಂದರೆ ಆ ಬ್ಲೌಸ್ ನೋಡೋಕ್ಕೆ ಆಗಲ್ಲ, ಫಸ್ಟ್ನೇ ಬ್ಲೌಸು ಆ ರೀತಿಯಾಗಿರುತ್ತೆ. ಕೆಲವೊಬ್ಬರು ಬ್ಲೌಸ್ ಆಲ್ರೆಡಿ ಸ್ವಲ್ಪ ಮಟ್ಟಿಗೆ ಹೊಲಿತಾ ಇರೋರ್ಗೆ ಈ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಆ ಥರ ಆಗಬಾರ್ದು. ಫಸ್ಟ್ ಟೈಮು ಹೊಲಿತಾ ಇರೋ ಬ್ಲೌಸ್ ಆದ್ರೂ ಅಷ್ಟು ನೀಟಾಗಿರಬೇಕು ಬ್ಲೌಸು ಅಂದರೆ ನಾನು ಹೇಳೋ ಮೆಥಡಲ್ಲಿ ನೀವು ಫಾಲೋ ಮಾಡಲೇಬೇಕು. ಯಾವುದಾದ್ರೂ ಪ್ರತಿಯೊಂದು ವಿಡಿಯೋನೂ ನೀವು ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಖಂಡಿತ ಅರ್ಥ ಆಗುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೊಸದಾಗಿ ಕಲಿಬೇಕು ಅಂತ ಅಂದ್ಕೊಂಡಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಕಲಿಯೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾನು ಸ್ಕ್ವಯರ್ ಆಗಿ ಒಂದು ಬಟ್ಟೆನ ತೊಗೊಂಡಿದ್ದೀನಿ, ಒಂದಷ್ಟು ಚೌಕಾಕಾರವಾಗಿ ಕಟ್ ಮಾಡಿರುವಂಥದ್ದು. ನಾವು ಫಸ್ಟು ಬೇಸಿಕ್ಕು ಏನು ಕಲಿಬೇಕು, ನಾವು ಸ್ಟಿಚ್ ಮಾಡಬೇಕಾದ್ರೆ ಇದು ಸಿಂಗಲ್ ಬಟ್ಟೆ ಇದೆಯಲ್ಲ, ಈ ಥರ ಒಂದು ನಡುಪು ಬಟ್ಟೆಯಲ್ಲಿ ಯಾವುದೇ ಕಾರಣಕ್ಕೂ ಹೊಲಿಗೆ ಹಾಕಬಾರ್ದು. ಈ ಥರ ಡಬಲ್ ಫೋಲ್ಡಿಂಗಲ್ಲಿ ಮಡ್ಚಿನೇ ನಾವು ಹಾಕಬೇಕು. ಇಲ್ಲ ಅಂದರೆ ಈ ಥರ ನಾವು ಸ್ವಲ್ಪನೇ ಹಾಕ್ತೀವಿ ಅನ್ನೋವಾಗಿದ್ರೂ ಕೂಡ ಈ ಥರ ಡಬಲ್ ಆದ್ರೂ ಇಷ್ಟು ಮಡಚಿ ಹೊಲಿಗೆ ಹಾಕಬೇಕಾಗತ್ತೆ. ನೀವೇನಾದರೂ ಸಿಂಗಲಲ್ಲಿ ಹೊಲಿಗೆ ಹಾಕಿದ್ರೆ ಅಂದರೆ ಮಿಷನ್ ಹಾಳಾಗುತ್ತೆ. ಹಾಗಾಗಿ ಈ ಥರ ಡಬಲ್ಲೇ ಫೋಲ್ಡ್ ಮಾಡಿ ಹಾಕಬೇಕಾಗತ್ತೆ. ಫಸ್ಟ್ನೇ ದಿನ ನಾವು ಯಾವ ರೀತಿ ಕಲಿಬೇಕು ಅಂತ ಅಂದರೆ ಫಸ್ಟು ನಮಗೆ ಸ್ಟ್ರೈಟ್ ಹೊಲಿಗೆ ಅನ್ನೋದು ಬರಬೇಕು. ಎಲ್ಲ ಸ್ಟಿಚ್ಗಳನ್ನು ನಾವು ಕರೆಕ್ಟಾಗಿ ಫಸ್ಟಿಗೆ ಪ್ರಾಕ್ಟೀಸ್ ಮಾಡಿದ್ವಿ ಅಂದರೆ ಬ್ಲೌಸ್ ಹೊಲಿಯುವಾಗ ನೋಡಿ ಬೇಕಿದ್ದರೆ ನೀವು ಒಂದು ಚೂರು ಕಷ್ಟ ಅನಿಸೋದಿಲ್ಲ. ಯಾಕೆಂದರೆ ನಮ್ಗೆ ಆಲ್ರೆಡಿ ಎಲ್ಲ ಒಂದೊಂದು ಸ್ಟೆಪ್ಪು ಸ್ಟೆಪ್ಪು ಕೂಡ ನಾವು ನಮಗೆ ಪ್ರಾಕ್ಟೀಸ್ ಆಗಿರುತ್ತೆ. ಬ್ಲೌಸಿಗೆ ಹೋದಾಗ ಯಾವುದೇ ರೀತಿ ನಮಗೆ ಪ್ರಾಬ್ಲಮ್ ಆಗೋದಿಲ್ಲ. ಅದು ನೀವು ಸಡನ್ನಾಗಿ ಹೋಗಿ ಬರೀ ನಾನು ಇವತ್ತೇ ಬ್ಲೌಸ್ ಹೊಲ್ದು ಬಿಡ್ತೀನಿ ಅಂತ ಏನಾದರೂ ನೀವು ಮಾಡಿದ್ರಿ ಅಂದರೆ ಅದು ಒಂದು ನಿಮಗೆ ಅಷ್ಟು ನೀಟಾಗಿ ಬರಬೇಕು ಅಂದರೆ, ಒಂದು ಬ್ಲೌಸ್ ನೀಟಾಗಿ ಬರಬೇಕು ಅಂದರೆ ಹೆಚ್ಚು ಕಡಿಮೆ ಒಂದು 10 ಬ್ಲೌಸ್ ಹೊಲಿದ್ರೂ ಕೂಡ ಅಷ್ಟು ನೀಟಾಗಿ ಬರಲ್ಲ, ಆ ರೀತಿ ಆಗ್ತಾ ಇರುತ್ತೆ. ಆದಷ್ಟು ನೀವು ಏನು ಬೇಸಿಕ್ ಸ್ಟಿಚ್ ಇದ್ದಾವೆ ಅದನ್ನು ಖಂಡಿತ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ಬನ್ನಿ, ಫಸ್ಟ್ನೇ ಸ್ಟಿಚ್ ಯಾವುದು ಅಂತ ನಾನು ಹೇಳ್ಕೊಡ್ತೀನಿ. ನಾನು ಎಲ್ಲದು ಒಂದು ಅಥವಾ ಎರಡು ಹೇಳ್ಕೊಡ್ತೀನಿ. ನೀವು ಒಂದು 10 ಸರಿ ಆದರೂ ಖಂಡಿತ ಪ್ರಾಕ್ಟೀಸ್ ಮಾಡಲೇಬೇಕು. ನಾನು ನಂಬರ್ ಏನು ಕೊಟ್ಟಿದ್ದೀನಿ, ನೀವು ಬೇಕಿದ್ದರೆ ಅದಕ್ಕೆ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಕೂಡ ನೀವು ನನಗೆ ವಾಟ್ಸಪ್ ಮೂಲಕ ತಿಳಿಸ್ಬೋದು. ನೋಡಿ, ಈ ರೀತಿ ಡಬಲ್ ಫೋಲ್ಡಿಂಗಲ್ಲಿ ಮಡಚಿ ಈ ರೀತಿ ಬಾಬಿನ್ ದಾರ, ಮಷಿನ್ ದಾರ ಇದು ಹೇಗೆ ಅನ್ನೋದನ್ನೆಲ್ಲ ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೀನಿ. ಅದನ್ನು ನೀವು ನೋಡಿದ್ರೆ ಈ ವಿಡಿಯೋ ನಿಮಗೆ ಅರ್ಥ ಆಗುತ್ತೆ. ನಾನು ಇವತ್ತು ಏನು ಹೇಳ್ತಾ ಇರ್ತೀನಿ ಅದ್ರ ಹಿಂದಿನ ವಿಡಿಯೋ ನೋಡಿದ್ರಿಗೆ ಮಾತ್ರ ಅರ್ಥ ಆಗುತ್ತೆ. ಈ ರೀತಿ ಪ್ರೆಷರ್ ಪುಟ್ ಕೆಳಗೆ ಮಾಡಿಕೊಂಡು ಕರೆಕ್ಟಾಗಿ ಒಂದು ಸ್ಟಿಚ್ಚನ್ನ ನಾವು ಹಾಕಬೇಕಾಗತ್ತೆ.
ಅದಕ್ಕಿಂತ ಮುಂಚೆ ನಾವು ಫಸ್ಟು ಕಲಿಬೇಕಾಗಿರೋದು ಏನು ಅಂದರೆ ರಫ್ ಹಾಕೋದು ಕಲೀಲೇಬೇಕು. ಈಗಿಂದ ಎಲ್ಲರ ಮನೆಯಲ್ಲೂ ಎಲ್ಲರ ಹತ್ರ ಇರೋ ಮಷೀನಲ್ಲೂ ಮಷೀನಲ್ಲೇ ಬರುವಂಥ ರಫ್ ಇರೋದಿಲ್ಲ, ಕೆಲವೊಬ್ಬರು ಸಿಂಗಲ್ ಮಷೀನೂ ಇರುತ್ತೆ. ಅಂಥವ್ರು ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಈ ಪ್ರೆಷರ್ ಪುಟ್ಟಿ ಏನಿದೆ ಇದನ್ನು ಈ ರೀತಿ ಎತ್ತಬೇಕಾಗತ್ತೆ. ನೋಡಿ ಈಗ ನಾನು ಹೇಗೆ ರಫ್ ಹಾಕೋದು ಅನ್ನೋದನ್ನು ತೋರಿಸ್ತೀನಿ ನಿಮಗೆ. ಫಸ್ಟು ರಫ್ ಸ್ಟಿಚ್ ಅಂತೂ ಖಂಡಿತ ಕಲೀಲೇಬೇಕು. ಅದು ಕಲಿಯೋವರೆಗೂ ನೀವೇನಾದರೂ ಈ ರಫ್ ಹಾಕೋದನ್ನು ಕಲೀಲಿಲ್ಲ ಅಂದರೆ ಏನಾಗುತ್ತೆ, ನೀವು ಮುಂದೆ ಹೊಲಿತಾ ಇದ್ದರೆ ಹಿಂದೆ ಬಿಚ್ಕೊಂಡು ಬರ್ತಾ ಇರುತ್ತೆ ಅದು. ಆ ರೀತಿ ಆಗಬಾರ್ದು. ಫಸ್ಟು ನಾವು ಏನೇ ಸ್ಟಾರ್ಟ್ ಮಾಡಿದ್ರು ಎಂಡ್ ಮಾಡಿದ್ರು ರಫ್ ಅನ್ನೋದನ್ನು ನಾವು ಮರಿಬಾರ್ದು. ರಫ್ ಹಾಕೋದು ಹೇಗೆ ಅಂತ ನೋಡಿ ತೋರಿಸ್ತೀನಿ ನೋಡಿ. 4 ಸ್ಟಿಚ್ಚು ಮುಂದಕ್ಕೆ ಬನ್ನಿ, 4 ಸ್ಟಿಚ್ ಮುಂದಕ್ಕೆ ಬಂದು ಈ ಪ್ರೆಷರ್ ಪುಟ್ಟನ್ನ ಹಿಂಗೆ ಈ ಥರ ಎತ್ತಿ ಹಿಂದಕ್ಕೆ ಹೋಗಬೇಕು. ಅದ್ರ ಮೇಲೇ ಒಂದ್ಸಲಿ ಹೋಗಿ ಬಂತು ಅಂದರೆ ಸಾಕು, ಅದು ನಮಗೆ ಕರೆಕ್ಟಾಗಿ ರಫ್ ಬಂದಿರುತ್ತೆ. ನೋಡಿ, ಒಂದ್ರ ಮೇಲೇ ಒಂದು ರಫ್ ಬರಬೇಕು. ಈ ಕಡೆ ಈಗ 4 ಹೊಲಿಗೆ ಮುಂದಕ್ಕೆ ಬಂದು ಈ ಪ್ರೆಷರ್ ಪುಟ್ ಏನಿದೆ ಇದನ್ನು ಹಿಂದೆ ಇದನ್ನು ಎತ್ತಿ ವಾಪಸ್ ಹಿಂದಕ್ಕೆ ಹೋಗಬೇಕು. ಹಿಂದಕ್ಕೆ ಹೋಗಿ ಮತ್ತೆ ಮುಂದಕ್ಕೆ ಬಂದರೆ ಆಯಿತು. ನಾವೊಂದು 5-6 ಸಲ ಹಿಂಗೆ ಎತ್ತಿ ಎತ್ತಿ ಏನು ಮಾಡೋ ಅವಶ್ಯಕತೆ ಇರಲ್ಲ. ಒಂದು ಸಲ ಹೋಗಿ ವಾಪಸ್ ಬಂದರೆ ಸಾಕು, ರಫ್ ಸ್ಟಿಚ್ ಕರೆಕ್ಟಾಗಿ ಬರುತ್ತೆ. ಈ ಕಡೆ ಸೈಡೆಲ್ಲ ಹೋಗೋದು, ನಂತರ ಇದು ಅರ್ಧ ಒಂದು 4-5 ಸ್ಟಿಚ್ ಬಂದ ಮೇಲೆ ಇಲ್ಲಿಂದ ರಫ್ ಹಾಕೋದು ಮಾಡಬಾರ್ದು. ಸ್ಟಾರ್ಟಿಂಗು ಲಾಸ್ಟ್ ಕರೆಕ್ಟಾಗಿ ರಫ್ ಬರಬೇಕು. ನೀವು ಯಾವಾಗಲೇ ಏನೇ ಸ್ಟಿಚ್ ಮಾಡೋವಾಗೂ ನೀವು ನೋಡಿ, ಈಗ ನೋಡಿ ಇದು ಈ ಥರ ಬಂದಿದೆ. ನೀವು ಯಾವಾಗಲೇ ಸ್ಟಾಪ್ ಮಾಡಿದ್ರು ಕರೆಕ್ಟಾಗಿ ನೀಡಲ್ಲು ನಾವು ಯಾವ ಪಾಯಿಂಟಿಗೆ ನಿಲ್ಲಿಸಿರ್ತೀವೋ ಈ ಸೂಜಿ ಏನಿದೆ ಇದನ್ನು ಈ ಥರ ಕೆಳಗಡೆ ಬಿಟ್ಟೆ ನೀವು ಸ್ಟಾಪ್ ಮಾಡಬೇಕಾಗತ್ತೆ. ನೋಡಿ, ಈಗ ನಾನು ಲಾಸ್ಟ್ಗೂ ರಫ್ ಹಾಕ್ತಾಯಿದ್ದೀನಿ. ಒಂದು ಸಲ ಹಿಂದಕ್ಕೆ ಹೋಗಿ ಬಂದರೆ ಮುಗೀತಿ. ನಾನು ಅದಕ್ಕೆ ನಿಮ್ಗೆ ಗೊತ್ತಾಗಲಿ ಅಂತಲೇ ನಾನು ಬೇರೆ ಕಲರಿಂದ ಹಾಕ್ತಾಯಿದ್ದೀನಿ. ನೋಡಿ, ಸ್ಟಾರ್ಟಿಂಗ್ ರಫು ಎಂಡ್ ರಫು ಈ ಥರ ಕಂಪಲ್ಸರಿ ರಫ್ ಹಾಕೋದು ಕಲಿತೆ ನಾವು ಸ್ಟಾರ್ಟ್ ಮಾಡಬೇಕು. ಇದನ್ನು ನಮಗೆ ಕರೆಕ್ಟಾಗಿ ಸ್ಟಿಚ್ಚು ಒಂದೇ ರೀತಿ ಬರಬೇಕು ಅಂದರೆ ಏನು ಮಾಡಬೇಕು ಅಂತಂದರೆ, ಇದು ಏನಿದೆ ಇದು ಪ್ರೆಷರ್ ಪುಟ್ಟಿದೆಯಲ್ಲ, ಇದನ್ನ ಮಾರ್ಜಿನ್ನ ನಾವು ಕಣ್ಣಲ್ಲಿ ನೋಡ್ಕೋಬೇಕಾಗತ್ತೆ. ಇದು ಒಂದೇ ವಿಡ್ತಲ್ಲಿ ನಮಗೆ ಸ್ಟಿಚ್ ಬೇಕು ಅಂದರೆ ಈ ಮಾರ್ಜಿನ್ ಏನಿದೆ ಇದನ್ನು ನಾವು ಫಾಲೋ ಮಾಡಬೇಕು. ನೋಡಿ, ಕರೆಕ್ಟಾಗಿ ಆ ಮಾರ್ಜಿನ್ಗೆ ಬೇಕು ಅಂದರೆ ನೋಡಿ ಈ ಸ್ಟಿಚ್ ಇದಕ್ಕೆ ಈ ಪ್ರೆಷರ್ ಪುಟ್ ಏನಿದೆ ಈ ಸ್ಟಿಚ್ಚಿಗೆ ಕರೆಕ್ಟಾಗಿ ಟಚ್ ಆಗಬೇಕು. ಫಸ್ಟ್ನೇ ಸಲಿಗೆ ಅಂಕು ಡೊಂಕಾಗಿ ಬರ್ಬೋದು, ಅಯ್ಯೋ ನನಗೆ ಬರ್ತಾ ಇಲ್ಲ ಅಂತ ಏನು ಫೀಲ್ ಮಾಡೋಕೆ ಹೋಗಬೇಡಿ, ಖಂಡಿತ ಬರುತ್ತೆ. ನೀಟಾಗಿ ಪ್ರಾಕ್ಟೀಸ್ ಮಾಡಿ. ನಾನು ಏನು ಹೇಳಿರ್ತೀನಿ, ನಾನು ಒಂದು ಸಲ ಎರಡು ಸಲ ಮಾತ್ರ ನಿಮಗೆ ಹೇಳ್ಕೊಡ್ಬೋದು. ಇದನ್ನೇ ಈ ಬಟ್ಟೆ ಫುಲ್ ಆಗೋವರೆಗೂ ನಾನು ಹೇಳ್ಕೊಡೋಕ್ಕಾಗಲ್ಲ. ಈ ರೀತಿ ಕಾಟನ್ ಬಟ್ಟೆನೇ ತೊಗೊಳ್ಳಿ, ಆದಷ್ಟು ನಿಮಗೆ ನೀಟಾಗಿ ಕಲಿಯೋಕ್ಕೆ ಸಾಧ್ಯ ಆಗುತ್ತೆ.
ಒಂದು ಎರಡು ನಾನೇನು ಹೇಳ್ಕೊಟ್ಟಿರ್ತೀನಿ, ನಾನು ಎರಡು ಹಾಕಿದ್ದೀನಿ ಅಂತ ನೀವು ಎರಡಕ್ಕೆ ಸ್ಟಾಪ್ ಮಾಡಬಾರ್ದು. ಇದನ್ನೇ ನೀವು ತುಂಬ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ನೋಡಿ, ಮತ್ತೆ ನಾನು ಹೇಗೆ ರಫ್ ಹಾಕ್ತೀನಿ, ಹೇಗೆ ಸ್ಟಿಚ್ ಹಾಕ್ತೀನಿ ಅಂತ ನೋಡ್ಕೊಳ್ಳಿ. ಈ ಪ್ರೆಷರ್ ಪುಟ್ ಏನಿದೆ ಇದಕ್ಕೆ ನಮಗೆ ಇದು ಸ್ಟಿಚಿಂಗ್ ಮಾರ್ಜಿನ್ ಇರುತ್ತೆ. ನಮ್ಮ ಕಣ್ಣು ಏನಿದ್ರು ಇಲ್ಲಿರಬೇಕು. ಈ ಲೈನ್ ಏನಿದೆ, ಈ ಸ್ಟಿಚ್ ಏನಿದೆ, ಈ ಪ್ರೆಷರ್ ಪುಟ್ಟು ಅದಕ್ಕೆ ಕರೆಕ್ಟ್ ಇರೋ ಹಾಗೆ ನೋಡ್ಕೋಬೇಕು. ನೋಡಿ, ನಿಧಾನಕ್ಕೆ ನಾಲ್ಕು ನಾಲ್ಕು ಹೊಲಿಗೆನೇ ಹಾಕ್ಕೊತ ಹೋಗಿ. ನೀವೇನು ಒಂದೇ ಸಲ ಫುಲ್ಲು ಹಾಕ್ಬೇಕು, ಈಗ ನಾನು ಫುಲ್ ಹಾಕಿದ್ದೀನಿ, ಇವ್ರು ಫುಲ್ ಹಾಕಿದ್ದಾರೆ, ನಾನು ಫುಲ್ ಆಗೋವರೆಗೂ ಸ್ಟಾಪ್ ಮಾಡಬಾರ್ದು ಅನ್ನೋದೇನಿಲ್ಲ. ನೋಡಿ, ನೀವು ಟೇಪ್ ಹಿಡಿದು ನೋಡಿದ್ರೂ ಒಂದೇ ಲೆವೆಲ್ಗೆ ಸ್ಟಿಚ್ ಅನ್ನೋದು ಇರಬೇಕಿದು. ಕಾಣಿಸ್ತಾ ಇದೆಯಾ? ಫಸ್ಟಿಂದ ಲಾಸ್ಟ್ವರೆಗೂ ಇದರಲ್ಲಿ ಒಂದು ನೀಡಲ್ ಕೂಡ ಸ್ವಲ್ಪ ಅಂಕುಡೊಂಕಾದ್ರೂ ನಿಮಗೆ ಮುಂದೆ ನೀವೇನು ಬ್ಲೌಸು ಡ್ರೆಸ್ಸು ಏನು ಸ್ಟಿಚ್ ಮಾಡ್ತೀರೋ ಖಂಡಿತ ಪ್ರಾಬ್ಲಮ್ ಆಗುತ್ತೆ. ಮುಂದೆ ನಮಗೆ ಪ್ರಾಬ್ಲಮ್ ಆಗಬಾರ್ದು ಅಂದರೆ ನಾವು ಈಗಲಿಂದಾನೇ ಕರೆಕ್ಟಾಗಿ ಟ್ರೈನಿಂಗ್ ತೊಗೋಬೇಕಾಗುತ್ತೆ. ನೋಡಿ, ಈ ಥರ ಸ್ಟಿಚ್ಚನ್ನ ನೀವು ಇದನ್ನು ಫಾಲೋ ಮಾಡಬೇಕಾಗುತ್ತೆ. ಇದು ಈಗ ಸ್ಟಾರ್ಟಿಂಗ್ ನಾನು ಹಾಕಿದ್ದೀನಿ. ಈ ಇದಕ್ಕೂ ಇದಕ್ಕೂ ನೋಡಿ, ಈ ಬಿಡ್ತು ನಾವು ಟೇಪ್ ತೊಗೊಂಡು ನೋಡಿದ್ರು ಕೂಡ ಎಲ್ಲೂ ಒಂದು mm ಒಂದು ಪಾಯಿಂಟ್ ಕೂಡ ಹೆಚ್ಚು ಬಂದಿಲ್ಲ, ಕಡಿಮೆನೂ ಕೂಡ ಬಂದಿಲ್ಲ. ಈ ರೀತಿಯಾಗಿ ಬರಬೇಕು. ಆವಾಗ ಮಾತ್ರ ನಿಮಗೆ ಅದು ಹೊಲಿಗೆ ಸ್ಟಿಚ್ ಕರೆಕ್ಟಾಗಿ ಬಂತು ಅಂದರೆ ನೀವು ಅರ್ಧ ಟೈಲರಿಂಗ್ ಕಲ್ತ್ರಿ ಅಂತಲೇ. ನೋಡಿ, ಮತ್ತೆ ಹಾಕ್ತಾಯಿದ್ದೀನಿ ನಾನು ಇನ್ನೊಂದು. ನೀವು ಸೂಜಿನ ನೋಡೋಕೆ ಹೋಗಬೇಡಿ, ಇದು ಏನಿದೆ ಇದನ್ನು ನೋಡಿ ಕಣ್ಣಲ್ಲಿ, ಆವಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಕರೆಕ್ಟ್ ಇದೆಯಾ? ಎಲ್ಲೂ ಒಂದು ಚೂರು ಒಂದೊಂದು ಇದು ಕೂಡ ಮಿಸ್ ಆಗಿಲ್ಲ. ಈ ರೀತಿಯಾಗಿ ನಾವು ಸ್ಟಾರ್ಟಿಂಗ್ ಕಲಿಬೇಕಾಗುತ್ತೆ. ರಫ್ ಹಾಕೋದು ಮಾತ್ರ ಮರೆಯಂಗಿಲ್ಲ. ನೀವು ಈಗಲಿದ್ದಾನೆ ಟ್ರೈನಿಂಗ್ ತೊಗೊಂಡ್ರೆ ಮುಂದೆ ಒಂದಿನ ನಿಮಗೆ ರಫ್ ಹಾಕೋದು ಈಸಿ ಆಗಿಬಿಡುತ್ತೆ. ನಾವು ಈಗ ಸುಮ್ಮನೆ ಸ್ಟಿಚ್ ಹಾಕ್ತೀವಿ, ನಾವು ರಫ್ ಹಾಕಲ್ಲ ಅನ್ನೋ ಆಗಿದ್ದರೆ ಏನಾಗುತ್ತೆ, ನಿಮಗೆ ಮುಂದಕ್ಕೆ ತುಂಬಾ ಕಷ್ಟ ಆಗುತ್ತೆ, ಜಲ್ದಿ ಕಲಿಯೋದಕ್ಕೆ ಆಗಲ್ಲ ಕೆಲಸನ. ಆದಷ್ಟು ಈ ರೀತಿಯಾಗಿ ಸ್ಟಿಚ್ ಹಾಕೋದು, ರಫ್ ಹೊಡೆಯೋದು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಈಗ ನೆಕ್ಸ್ಟ್ ನಾನು ಇದನ್ನೇ ನೀವು ಈಗ ನಾನು 3 ಹಾಕಿದ್ದೀನಿ, 3ಕ್ಕೆ ಬಿಡುವ ಹಾಗಿಲ್ಲ. ಒಂದು ಹೆಚ್ಚು ಕಡಿಮೆ ಒಂದು 15-20 ಸರಿ ಕರೆಕ್ಟಾಗಿ ಇದೇ ಥರ ಬರುವವರೆಗೂ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ನೆಕ್ಸ್ಟ್ ನಾನು ಈಗ ಏನು ಹೇಳ್ಕೊಡ್ತಾ ಇದ್ದೀನಿ, ಸ್ಕ್ವೇರ್ ಹೇಳ್ಕೊಡ್ತೀನಿ. ನೋಡಿ, ಸ್ಕ್ವೇರ್ ಯಾವ ರೀತಿ ಅಂದರೆ ಕರೆಕ್ಟಾಗಿ ನಮಗೆ ಇದು ಸ್ಟಾಪ್ ಮಾಡಬೇಕು. ಇದು ಸ್ಟಾಪ್ ಮಾಡಿ ಸೂಜಿ ಬಟ್ಟೆಯಲ್ಲಿರಬೇಕು. ಆನಂತರ ಇಲ್ಲಿ ನಿಮಗೆ ಹೀಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ಮಾರ್ಕರ್ ತೊಗೊಂಡು ಮಾರ್ಕ್ ಮಾಡ್ಕೊಂಡು ಕೂಡ ನೀವು ಹಾಕ್ಬೋದು. ನಾವು ಇಲ್ಲೇ ಸ್ಟಾಪ್ ಮಾಡಿದ್ರೂ ಇದನ್ನು ಒಂದು ನೀವು ಮರೆಯುವ ಹಾಗಿಲ್ಲ.
ಆವಾಗಿಂದ ಆವಾಗಲೇ ದಾರಗಳನ್ನೆಲ್ಲ ನಾವು ನೀಟಾಗಿ ಕಟ್ ಮಾಡಿಕೊಂಡ್ರೆ ಎಷ್ಟು ನೀಟಾಗಪ್ಪ ಇವರು ಸ್ಟಾರ್ಟಿಂಗ್ ಹೊಲಿತಾ ಇದ್ದಾರೆ ಅಂತ ನೋಡಿದವ್ರಿಗೂ ಕೂಡ ಅನಿಸೋದಿಲ್ಲ, ಆ ರೀತಿ ಇರಬೇಕು. ನೀವು ಅಲ್ಲಿದಲ್ಲೇ ಇಷ್ಟಿಷ್ಟು ದಾರ ಬಿಟ್ಟು ಗಂಟು ಗಂಟು ಹಾಕ್ಕೊಂಡು ಮಾಡಿದ್ರಿ ಅಂದರೆ ಒಂದು ಚೂರು ಕೂಡ ಚೆನ್ನಾಗಿ ಕಾಣಿಸಲ್ಲ. ನೋಡಿ ಈ ಥರ ಈಗ ಈ ಸ್ಕ್ವಯರು ಒಂದೊಂದಕ್ಕೆ ನಾವು ಬೇರೆ ಬೇರೆ ಹೋಗೋ ಹಾಗಿಲ್ಲ, ಇದರಲ್ಲೇ ನಾವು ಕಂಟಿನ್ಯೂ ಮಾಡ್ಬೋದು. ನೋಡಿ ಇದು ಹೇಳಿದ್ನಲ್ಲ, ಇದನ್ನೊಂದು ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಇದಕ್ಕಿರಬೇಕು ನೋಡಿ, ಈ ಪ್ರೆಷರ್ ಪುಟ್ಟಿಗೂ ಈ ಲೈನಿಗೂ ಕರೆಕ್ಟಾಗಿರಬೇಕು. ಈ ಥರ ನೋಡಿ ಫುಲ್ಲು ಈ ರೌಂಡ್ ಏನಿದೆ, ಈ ಸ್ಕ್ವಯರ್ ಏನಿದೆ ಚಿಕ್ಕದಾಗೋವರೆಗೂ ನೀವು ಇದೇ ಥರನೇ ಸ್ಕ್ವಯರ್ ಹಾಕೋದು ಕಲಿಬೇಕಾಗುತ್ತೆ. ನೋಡಿ ಈ ಥರ ಸ್ಕ್ವಯರ್ ಕಲಿಯೋದ್ರಿಂದ ಏನಾಗುತ್ತೆ, ಈ ಥರ ಪಾಯಿಂಟ್ಗಳು ಕಲಿಯೋಕ್ಕೆ ಈಗ ನೋಡಿ ಒಂದೊಂದು ನೆಕ್ ಡಿಸೈನ್ ಎಲ್ಲ ನಾವು ಮಾಡಬೇಕಾದ್ರೆ ಈ ಪಾಯಿಂಟ್ಗಳು ಎಷ್ಟು ಇಂಪಾರ್ಟೆಂಟ್ ಇರ್ತಾವೆ ಗೊತ್ತಾ. ಅದಕ್ಕಾಗಿ ನಾವು ಈಗಲಿದ್ದಾನೆ ಈ ಥರ ಎಲ್ಲ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಇದನ್ನ ಏನಿದೆ ನೀವು ಈ ರೀತಿಯಾಗಿ ಈ ಥರ ಫುಲ್ಲು ಹಾಕ್ಕೊಂಡು ಇದನ್ನ ಫಿಲ್ ಮಾಡಿ, ಆವಾಗ ನಿಮಗಿದು ಕರೆಕ್ಟಾಗಿ ಬರುತ್ತೆ. ನೋಡಿ ಈಗ ನಾನು ಇನ್ನೊಂದು ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೀನಿ. ಫಸ್ಟು ನೀವು ನಾನು ಯಾವ ರೀತಿ ಹೇಳ್ತಾ ಇದ್ದೀನಿ ಇದನ್ನು ಹೇಳ್ಕೊಡ್ತಾ ಇದ್ದೀನಿ ಅಂದಾಗ ಇದನ್ನೇ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ. ಇದು ಆದಮೇಲೆ ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ನಮ್ಮ ಹಾಗೆ ಬರಲ್ಲ ಅನ್ನೋ ಹಾಗಿದ್ದರೆ ಈ ರೀತಿ ಮಾರ್ಕ್ ಹಾಕ್ಕೊಂಡು ಮತ್ತು ಇದ್ರ ಮೇಲೇ ಇದು ಫುಲ್ ಆಗಬೇಕು. ವಿಡಿಯೋ ತುಂಬ ದೊಡ್ಡದಾಯಿತು ಅಂತ ನೀವೇನಾದರೂ ಸ್ಕಿಪ್ ಮಾಡಿದ್ರೆ ಖಂಡಿತ ಏನೂ ಕಲಿಯೋಕ್ಕಾಗಲ್ಲ. ಸ್ಟಾರ್ಟಿಂಗ್ ರಫ್ ಮರಿಬೇಡಿ. ಮಷೀನಲ್ಲಿದ್ದರೆ ಮಷೀನಲ್ಲಿ ಮಾಡಿ, ಮಷೀನಲ್ಲಿ ಇಲ್ಲ ಅಂದರೆ ನಾನು ಕೈಯಲ್ಲಿ ಏನು ತೋರಿಸಿದ್ದೀನಿ ಆ ಥರ. ಈ ಥರ ಪಾಯಿಂಟ್ ಬಂದಾಗ ಸೂಜಿ ಕೆಳಗೆ ಬಟ್ಟೆಯಲ್ಲೇ ಇರಬೇಕು. ಮತ್ತು ಈ ರೀತಿ ಬಟ್ಟೆನ ಅದು ಯಾವ ಮೂಮೆಂಟಲ್ಲಿದೆ ಇದು ನೋಡಿ, ಇದು ಈ ಪ್ರೆಷರ್ ಪುಟ್ ಇದೆಯಲ್ಲ, ಇದಕ್ಕೆ ಕರೆಕ್ಟಾಗಿ ಇಲ್ಲಿ ಏನು ಸೆಂಟ್ರ್ ಗ್ಯಾಪ್ ಇದೆ, ಈ ಗ್ಯಾಪು ಈ ಲೈನ್ ಮೇಲೆ ಬರೋ ಹಾಗೆ ನಮ್ಮ ಕಣ್ಣಲ್ಲಿ ನಾವು ನೋಡಿಕೊಂಡು ಇದನ್ನ ಇಡಬೇಕಾಗುತ್ತೆ. ನೀವೇನಾದರೂ ಈಗ ಇದಿದೆ ಇಷ್ಟಿಟ್ರಿ ಅಂದರೆ ಏನಾಗುತ್ತೆ, ಇದು ಈ ಸೈಡ್ ಬಂದ್ಬಿಡುತ್ತೆ. ಆವಾಗ ಲೈನ್ ಕರೆಕ್ಟಾಗಿ ಬರೋದಿಲ್ಲ. ಲೈನ್ ಕರೆಕ್ಟ್ ಬರಬೇಕಂದ್ರೆ ನಮಗೆ ಈ ಗ್ಯಾಪ್ ಏನಿದೆ ಅದ್ರ ಮೇಲೆ ಹೊಲಿಗೆ ಬರಬೇಕು ಅನ್ನೋ ಹಾಗಿದ್ರೆ ನಾವು ಈ ಗ್ಯಾಪ್ನ ನೋಡಬೇಕಾಗತ್ತೆ, ಸೂಜಿ ನೋಡಬೇಕಾಗತ್ತೆ. ಈ ಥರ ವಿಡ್ತ್ ಹೊಲಿಗೆ ಬರಬೇಕಾದ್ರೆ ಏನು ಮಾಡಬೇಕಾಗತ್ತೆ, ಈ ಕಡೆ ಈ ಕಡೆ ಸೈಡ್ ಇರುವಂಥದ್ದನ್ನು ನೋಡಬೇಕಾಗತ್ತೆ. ಈಗ ನಾನು ಇಲ್ಲಿ ಏನು ನೋಡ್ತಾ ಇದ್ದೀನಿ, ಈ ಸೆಂಟ್ರ್ ಸೂಜಿನ ನೋಡ್ತಾ ಇದ್ದೀನಿ ನಾನು. ನೋಡಿ ಈ ಥರ.
ಈಗ ನೀವು ಇದನ್ನೇ ಮತ್ತೆ ವಾಪಸ್ ಇದ್ರ ಪಕ್ಕನೇ ಇದನ್ನು ಈ ಥರ ಇಷ್ಟು ಬಿಡ್ತಿರೋದಕ್ಕೆ ಪಾಯಿಂಟೆಡ್ ಅಂತಾರೆ. ಈ ಥರ ಪಾಯಿಂಟೆಡ್ ಹೊಲಿಗೆನ ಕಲಿಬೇಕಂದ್ರೆ ಈ ರೀತಿ ಈಗ ಮತ್ತೆ ಇದ್ರ ಪಕ್ಕನೇ ನೀವು ಹಾಕ್ಕೊಂಡು ಕಲಿಬೇಕಾಗತ್ತೆ. ಎರಡೂ ಸೈಡ್ ಕೂಡ ಹಾಕೋದನ್ನು ಕಲಿಬೇಕಾಗತ್ತೆ ನೀವು. ನೋಡಿ, ನಾನು ಎಲ್ಲದೂ ಎರಡೆರಡೇ ತೋರಿಸ್ತೀನಿ, ಯಾಕೆಂದರೆ ವಿಡಿಯೋ ತುಂಬ ಲಾಂಗ್ ಆದರೆ ನಿಮಗೂ ಒಂದೇ ದಿನ ಎಲ್ಲದೂ ಅರ್ಥ ಮಾಡ್ಕೊಳಕ್ಕಾಗೋದಿಲ್ಲ. ಪ್ರತಿ ಒಂದೊಂದು ದಿನ ಒಂದೊಂದನ್ನು ಹೇಳ್ಕೊಟ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಅಷ್ಟು ಒಂದೇ ದಿನ ನಾನು ಒಂದೇ ದಿನ ಕಲ್ತು ಬಿಡ್ತೀನಿ ಅಂತಂದರೆ ಬರಲ್ಲ. ನಾನು ಏನು ಹೇಳ್ಕೊಟ್ಟಿರ್ತೀನೋ ಅದನ್ನು ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಇದನ್ನು ಕಲಿತು ಇದು ಒಂದು, ಆನಂತರ ಈಗ ನೆಕ್ಸ್ಟ್ ಇನ್ನೊಂದು ಹೇಳ್ಕೊಡ್ತೀನಿ. 15-20 ನಿಮಿಷ ಟೈಮ್ ಕೊಟ್ಟು ನೋಡಿದ್ರೆ ಸಾಕು, ನೀವು ಖಂಡಿತವಾಗ್ಲೂ ನಿಮ್ಗೆ ಎಷ್ಟೋ ಅರ್ಥ ಆಗುತ್ತೆ, ತುಂಬ ಚೆನ್ನಾಗಿ ಕಲಿಬೋದು ನೀವು. ಯಾಕೆಂದರೆ ಒಂದು ಹೇಳ್ಕೊಡ್ತೀವಿ ಅಂದಾಗ ಕರೆಕ್ಟಾಗಿ ಒಳ್ಳೆ ಮೆಥಡಲ್ಲಿ ಹೇಳ್ಕೊಡ್ಬೇಕು. ಈಗ ನೀವು ಆನ್ಲೈನ್ ಕ್ಲಾಸ್ ಆದರೂ ತೊಗೊಳ್ಳಿ, ಇದಕ್ಕಿಂತ ಹೆಚ್ಚಿಗೆ ಹೇಳೋಕ್ಕಂತೂ ಸಾಧ್ಯ ಇಲ್ಲ. ನೋಡಿ, ಈ ರೀತಿ ಇದು ಬೇಸಿಕ್ ಫಸ್ಟ್ನೇ ದಿನ ನೀವು ಮಷಿನ್ ಮೇಲೆ ಕುತ್ಕೊಂಡಾಗ ಹಾಕುವಂಥ ಸ್ಟಿಚ್ಚು. ಫಸ್ಟು ಇದನ್ನು ಪ್ರಾಕ್ಟೀಸ್ ಮಾಡಿ, ನೆಕ್ಸ್ಟ್ ಇದು, ನಂತರ ಇದು. ಈಗ ಆಮೇಲೆ ನೀವು ರೌಂಡ್, ನಾನು ಇದು ಇದು ಮಾಡ್ದಿರ ಫಸ್ಟೇ ರೌಂಡ್ ಹಾಕ್ತೀನಿ ಅಂದರೆ ಖಂಡಿತ ಬರಲ್ಲ. ಎಷ್ಟು ನಿಮಿಷ ಆಯಿತೋ ಗೊತ್ತಿಲ್ಲ, ಆದಷ್ಟು ಸ್ಕಿಪ್ ಮಾಡಿದ್ರೆ ಫುಲ್ ನೋಡಿ, ನಿಮ್ಗೆ ಖಂಡಿತ ಅರ್ಥ ಆಗುತ್ತೆ. ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅಯ್ಯೋ ನನಗೆ ಬರೋದೇ ಇಲ್ಲ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ, ಖಂಡಿತ ಬರುತ್ತೆ. ನಾನು ಏನು ಹುಟ್ಟುತ್ತಾನೆ ಎಲ್ಲ ಕಲ್ತ್ಕೊಂಡೇ ಬಂದಿಲ್ಲ, ಎಲ್ಲರಿಗೂ ಅಷ್ಟೇ ಒಂದೊಂದರಲ್ಲಿ ಒಂದೊಂದು ಸ್ವಲ್ಪ ಇದು ಇರುತ್ತೆ. ಆದಷ್ಟು ನಾವು ಪ್ರಾಕ್ಟೀಸ್ ಮಾಡಿದಾಗ ಯಾವುದೇ ಏನು ಕಷ್ಟದ್ದಲ್ಲ. ನೋಡಿ, ಈಗೆಲ್ಲ ನಾನು ಎಂಬ್ರಾಯ್ಡ್ರಿ ಕ್ಲಾಸ್ ಬಗ್ಗೆ ತುಂಬಾ ನೋಟ್ಸ್ ಪ್ರಕಾರ ಹೇಳ್ಕೊಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಈಸಿ ಮೆಥಡಲ್ಲಿ ನಾನು ಎಷ್ಟು ಚೆನ್ನಾಗಿ ಹಾಕ್ತಾಯಿದ್ದೀನಿ ಈಗ ನೋಡಿ. ಈಗ ಈ ರೌಂಡ್ ಬರುವಾಗ ಏನು ಮಾಡಬೇಕು, ನಾವು ಈ ಬಟ್ಟೆ ಏನಿದೆ ಈ ಬಟ್ಟೆನ ಈ ರೀತಿ ತಿರುಗಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಬಟ್ಟೆನ ಇಲ್ಲಿ ತಿರುಗಿಸ್ಬೇಕಾಗತ್ತೆ ನಾವು. ನಾವೇನಾದರೂ ಈ ಫೂಟ್ನ ಈಗ ನೋಡಿ ಈ ಥರ ಇದೆಯಲ್ಲ, ಈ ಫೂಟ್ನ ತಿರುಗಿಸ್ತೀವಿ ಅಂತಂದರೆ ಏನಾಗುತ್ತೆ, ಈ ಥರ ಈ ಪ್ರೆಷರ್ ಪುಟ್ ಮೇಲೆ ಎತ್ತಿ ಹಿಂಗೆ ತಿರುಗಿಸಿ ರೌಂಡ್ ಹಾಕ್ತೀವಿ ಅಂದರೆ ಖಂಡಿತ ರೌಂಡ್ ಬರಲ್ಲ. ಅದಕ್ಕೆ ನಾನು ನಿಮಗೆ ಮೂರನೇದು ಹೇಳ್ತಾ ಇರೋದು ರೌಂಡು. ಫಸ್ಟಿಗೆ ರೌಂಡು ಬರಲ್ಲ. ಇದನ್ನು ನೋಡಿ, ನಾನು ಈಗ ಏನು ನೋಡ್ತಾ ಇದ್ದೀನಿ ಅಂದರೆ, ನಾನು ಈಗ ಇದನ್ನು ನೋಡ್ತಾ ಇದ್ದೀನಿ, ಈ ಕಡೆ ಈ ಕಡೆ ಸೈಡ್ ನೋಡ್ತಾ ಇಲ್ಲ. ನಾನು ನೋಡ್ತಾ ಇರುವಂಥದ್ದು ಈ ಸೂಜಿನ ನೋಡ್ತಾ ಇದ್ದೀನಿ, ಹಾಗೆಯೇ ಈ ಮಾರ್ಕ್ನ ನೋಡ್ತಾ ಇದ್ದೀನಿ ನಾನು. ಈ ಸೂಜಿ ಮಾರ್ಕ್ನ ನೋಡಿ, ಆ ಸೂಜಿ ಮಾರ್ಕ್ ಪ್ರಕಾರನೇ ಈ ಬಟ್ಟೆನ ಈ ರೀತಿ ನೋಡಿ, ಈ ಕಡೆಯಿಂದ ನಮ್ಮ ಬಲಗಡೆಯಿಂದ ಎಡಗಡೆಗೆ ತಿರುಗಿಸ್ಕೊಳ್ಳಿ. ಕರೆಕ್ಟಾಗಿ ರೌಂಡ್ ಅನ್ನೋದು ನಿಮಗೆ ಬರುತ್ತೆ. ಇವನ್ನೆಲ್ಲ ಕಲಿತಾಗ ನಿಮಗೆ ಮುಂದೆ ಬ್ಲೌಸು ಇಷ್ಟು ಈಸಿನಾ ಅಂತ ನೀವೇ ಹೇಳ್ತೀರ. ನೋಡಿ, ಈ ರೀತಿ ನಾನು ಹೇಗೆ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ತಿರುಗಿಸ್ಬೇಕಾಗತ್ತೆ.
ನೋಡಿ, ರೌಂಡ್ ಬರಬೇಕಾದ್ರೆ ನೀವು ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಅದ್ರ ಮೇಲೇ ಬರಬೇಕಾಗುತ್ತೆ. ಈಗೇನು ನೋಡ್ತಾ ಇದ್ದೀನಿ ನಾನು, ಇಲ್ಲಿ ನೋಡ್ತಾ ಇದ್ದೀನಿ. ನೀವು ಮಾರ್ಕ್ ಹಾಕ್ಕೊಂಡ್ರೆ ಇಲ್ಲಿ ನೋಡಬೇಕು, ಮಾರ್ಕ್ ಇಲ್ಲ ಅಂದರೆ ಆಲ್ರೆಡಿ ಒಂದು ಹೊಲಿಗೆ ಹಾಕಿದ್ದೀನಿ ನಾನು, ಅದ್ರ ಮೇಲೇ ನಾನು ಅದೇ ಪ್ರಕಾರನೇ. ಈಗ ನೀವು ಸ್ಟಾರ್ಟಿಂಗ್ ಹಾಕಿರೋ ರೌಂಡು ಸರಿ ಇಲ್ಲ ಅಂದರೆ ಒಳಗಡೆ ಏನು ಹಾಕ್ತೀರಾ ಆ ರೌಂಡೆಲ್ಲ ಅದೇ ಥರನೇ ಬರುತ್ತೆ. ಫಸ್ಟಿಗೆ ಹಾಕೋ ರೌಂಡ್ ಕರೆಕ್ಟಾಗಿತ್ತಂದರೆ ಎಲ್ಲ ರೌಂಡು ಕರೆಕ್ಟಾಗಿರ್ತವೆ. ನೋಡಿ, ಈ ಬಟ್ಟೆ ನಾನು ಈ ಕಡೆಯಿಂದ ಬಂದಾಗ ಎಡಗಡೆಯಿಂದ ಬಲಗಡೆಗೆ ನಾನು ಟರ್ನ್ ಮಾಡ್ತಾ ಇದ್ದೀನಿ. ನೋಡಿ, ನಿಮಗೆ ಗೊತ್ತಾಗಲಿ ಅಂತಲೇ ನಾನು ದಾರ ಕೂಡ ಚೇಂಜ್ ಹಾಕಿದ್ದೀನಿ. ಈ ರೀತಿಯಾಗಿ ರೌಂಡು ಇದನ್ನೆಲ್ಲ ಫಿಲ್ ಮಾಡಿ ನೀವು ಬೇಸಿಕ್ ಇದು ಒಂದು, ಇದು ಒಂದು, ಇದು ಒಂದು, ಇದಿಷ್ಟು ನೀವು ಬೇಸಿಕ್ ಕಲ್ತ್ರಿ ಅಂದರೆ ಕೊಟ್ಟಿದ್ದೀನಿ. ಅದನ್ನು ಖಂಡಿತವಾಗ್ಲೂ ಪ್ರಾಕ್ಟೀಸ್ ಮಾಡಿ. ರಫ್ ಸ್ಟಿಚ್ ಹಾಕೋದು, ಸ್ಟ್ರೈಟ್ ಹಾಕೋದು ಎಲ್ಲದನ್ನು ನಾನು ಹೇಳ್ಕೊಟ್ಟಿದ್ದೀನಿ. ಅದರ ಪ್ರಕಾರನೇ ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ಈಸಿಯಾಗಿ ಕಲಿಬೋದು, ಯಾವುದೇ ಕಷ್ಟದ್ದು ಏನೂ ಇಲ್ಲ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಈ ರೌಂಡ್ ಏನಿದೆ ಆದಷ್ಟು ಜಾಸ್ತಿ ಪ್ರಾಕ್ಟೀಸ್ ಮಾಡಿ, ಇದು ಈಸಿಯಾಗಿ ಬಂದ್ಬಿಡುತ್ತೆ. ಈ ರೌಂಡ್ ಅನ್ನೋದೇನಿದೆ ಒಂಚೂರು ನಿಮಗೆ ಕಷ್ಟ ಅನಿಸುತ್ತೆ ಬಿಗಿನರ್ಸ್ಗೆ ಸ್ಟಾರ್ಟಿಂಗಲ್ಲಿ. ಆದಷ್ಟು ಈ ರೌಂಡ್ನ ಒಂಚೂರು ನೀಟಾಗಿ ಜಾಸ್ತಿ ಟೈಮ್ ಇದಕ್ಕೆ ಕೊಟ್ಟು ಪ್ರಾಕ್ಟೀಸ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.